ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ಶುಭವಾಗಲಿ. ಈ ದಿನ ನಾವು ಶ್ರೀ ಸಿದ್ಧಾರೂಢ ಕಥಾಮೃತದ 39ನೆಯ ಅಧ್ಯಾಯವನ್ನು ತಿಳಿಯೋಣ. ಹೇ ಸಿದ್ಧಾರೂಢ ಸದ್ಗುರು ತಾಯಿಯೇ, ನೀನು ಸದಾ ಭಕ್ತ ಜನರ ಮೇಲೆ ಕೃಪೆಯ ಛಾಯೆಯನ್ನು ಹಾಕುವಿ. ಅವರ ದೆಸೆಯಿಂದಲೇ ನೀನು ಸುಗುಣ ರೂಪವನ್ನು ಧರಿಸಿಕೊಂಡು ಬಂದಿರುವಿ. ನೀನು ಭಕ್ತರಿಗೆ ಪ್ರೇಮವೆಂಬ ಸ್ತನವನ್ನು ಕುಡಿಸುವಿ. ಬ್ರಹ್ಮಾನಂದ ರಸವೆಂಬುದೇ ಇಲ್ಲಿ ದುಗ್ಧವಾಗಿರುವುದು. ಅದನ್ನು ಸೇವಿಸುವುದರಿಂದ ವಿರಸವಾದ ಸಂಸಾರವು ಮರೆತು ಹೋಗಿ ಬ್ರಹ್ಮಾನಂದದಲ್ಲಿ ಸಮರಸತ್ವ ಪ್ರಾಪ್ತವಾಗುವುದು. ಈ ಸದ್ಗುರುನಾಥನು ದಯಾಳುವಾಗಿದ್ದು ತನಗೆ ಶರಣು ಬಂದವರನ್ನು ಸ್ವೀಕಾರ ಮಾಡಿ ಅವರ ಭವಬಂಧನಗಳನ್ನು ಕಡಿದು ಅವರನ್ನು ಜ್ಞಾನ ಸ್ವರೂಪರನ್ನಾಗಿ ಮಾಡುವನು. ಲೋಹವು ಪರುಷ ಕಲ್ಲಿಗೆ ಹತ್ತಿತು ಅಂದರೆ ತಾನೇ ಸುವರ್ಣವಾಗುವುದು. ಆದರೆ ಎರಡನೇ ಲೋಹದ ತುಂಡಿಗೆ ಸ್ಪರ್ಶಿಸಿ ಅದನ್ನು ಸುವರ್ಣ ಮಾಡಲಾರದು. ಸದ್ಗುರುನಾಥನು ಪರುಷದಂತೆ ಅಲ್ಲ, ಈತನು ಶಿಷ್ಯನನ್ನು ತನ್ನಂತೆ ಮಾಡಿಬಿಡುವನು. ಆ ಶಿಷ್ಯನಾದರೂ ಇತರನ್ನ ಬ್ರಹ್ಮಸ್ವರೂಪ ಮಾಡುವನು. ಸದ್ಗುರುವಿಗೆ ಉಪಮಾ ಕೊಡುವುದಕ್ಕೆ ಏನೂ ಇರುವುದಿಲ್ಲ ಎಂದು ಆತನಿಗೆ ಅನುಪಮನೆನ್ನುವರು. ಆತನಿಗೆ ಶರಣು ಹೋಗುವುದೆಂದರೆ ಆತನ ಪಾದಗಳನ್ನು ದೃಢವಾಗಿ ಹಿಡಿಯುವುದಾಗಿರುತ್ತದೆ. ತಾಯಿಬಾಯಿ ದಾಬೋಳ್ಕರ್ ಎಂಬಾಕೆಗೆ ಸದ್ಗುರುನಾಥನ ಮೇಲೆ ದೃಢ ವಿಶ್ವಾಸವಿರುವುದು. ಆಕೆಯು ಸಿದ್ಧ ಚಿಂತನೆಯಲ್ಲಿ ರಾತ್ರಿ ಹಗಲು ರಮಿಸುತ್ತಿರುವಳು. ಮುಂಬೈ ಶಹರಿನಲ್ಲಿ ವಾಸ ಮಾಡುತ್ತಿರುವಾಗ ಒಂದಾನೊಂದು ದಿವಸ ಒಬ್ಬ ಸಾಧುವು ಮನೆಗೆ ಬಂದನು. ತಾಯಿಬಾಯಿಯು ಅಂತರ್ಯದೊಳಗೆ ಅತ್ಯಂತ ಸದ್ಭಾವವುಳ್ಳವಳಾಗಿ ಆ ಸಾಧುವಿಗೆ ಬಹಳ ಸತ್ಕಾರ ಮಾಡಿದಳು. ತನ್ನ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕರೆದು ಆತನ ಪಾದಕ್ಕೆ ಹಾಕಿದಳು. ಆಗ ಆ ಸಾಧುವು ಬಹಳ ಆನಂದಭರಿತನಾಗಿ ತಾಯಿಬಾಯಿಯನ್ನು ಕುರಿತು, ಸಾಧುಗಳ ಮೇಲಿನ ನಿಮ್ಮ ಶ್ರದ್ಧಾ ನೋಡಿ ನಾನು ಮನಸ್ಸಿನಲ್ಲಿ ಅತ್ಯಂತ ಆನಂದ ಹೊಂದಿದೆನು. ಲೋಕದಲ್ಲಿ ನಿಮ್ಮಂಥ ಶ್ರೀಮಂತರಿಗೆ ಈ ಪ್ರಕಾರ ಭಕ್ತಿ ಇರುವುದು ಕ್ವಚಿತ್ತವಾಗಿರುತ್ತದೆ. ಹಾಗಾದರೆ ನಿಮಗೆ ಒಂದು ಮಾತು ಹೇಳುವೆನು, ಕೇಳಿರಿ. ಹುಬ್ಬಳ್ಳಿಯಲ್ಲಿ ಸದ್ಗುರುಗಳಾದ ಸಿದ್ಧಾರೂಢರು ಭಕ್ತ ಸಖರಾಗಿದ್ದು ಈ ಭೂಮಿಯಲ್ಲಿ ಬಹು ಪ್ರಸಿದ್ಧರಾಗಿಯೂ ಅತ್ಯಂತ ಶ್ರೇಷ್ಠರಾಗಿಯೂ ಇರುವರು. ಅಸಂಖ್ಯ ಜನ ಭಕ್ತರ ಅವರೆಡೆಗೆ ಬಂದು ಅವರ ಚರಣ ಸ್ಪರ್ಶದಿಂದ ಕೃತಕೃತ್ಯರಾಗಿ ಹೋಗುವರು. ಅವರ ಭಕ್ತರು ಏನೇನೋ ಮನೋರಥಗಳನ್ನು ಬಯಸುವರು, ಅವುಗಳನ್ನು ಆತನ ಕೃಪೆಯಿಂದ ಕೂಡಲೇ ಹೊಂದುವರು. ಆತನ ರೂಪವು ಅತ್ಯಂತ ಮನೋಹರವಾಗಿದ್ದು ಇದು ಶಾಂತಿಯ ಸಾಗರವೋ ಎಂಬಂತೆ ಕಾಣಿಸುವುದು. ಮುಖವನ್ನು ನೋಡಿದ ಮಾತ್ರದಿಂದ ತ್ರಿತಾಪಗಳೆಲ್ಲ ಆ ಕ್ಷಣವೇ ಪರಿಹಾರವಾಗುವು. ಇದು ನೋಡಿರಿ ಆತನ ಭಾವಚಿತ್ರವು ಎಂದು ಮನೋಹರವಾದ ಸಿದ್ಧಾರೂಪವನ್ನು ತೋರಿಸುವಂತವನಾದನು.
ಅದನ್ನು ನೋಡಿದ ಕೂಡಲೇ ತಾಯಿ ಬಾಯಿಗೆ ಮಹಾದಾನಂದವಾಗಿ ಸಾಧುವನ್ನು ಕುರಿತು, ನೀವೇ ನಮಗೆ ಗುರುರೂಪದಿಂದಿದ್ದು ನಿಜವಾದ ದೇವರನ್ನು ತೋರಿಸಿದಿರಿ. ಈಗ ನಮ್ಮ ಮೇಲೆ ಕೃಪಾ ಮಾಡಿ ಆತನ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗಿರಿ ಎಂದು ಹೇಳಿದ್ದಕ್ಕೆ ಆ ಸಾಧುವು, ನೀವು ಹೊರಡುವ ಸಿದ್ಧತೆಯನ್ನು ಮಾಡಿರಿ, ನಾನು ನಿಮ್ಮ ಕೂಡ ಬರುವೆನು, ಅಲ್ಲಿ ತನಕ ಇಲ್ಲೇ ಇರುವೆನು ಎಂದು ಉತ್ತರ ಕೊಟ್ಟನು. ಆ ಸಾಧುವಿಗೆ ಬಹಳ ಉಪಚಾರಗಳಿಂದ ಪೂಜಿಸಿ ಮರುದಿನ ಹೊರಡುವುದೆಂದು ನಿರ್ಣಯಿಸಿದರು. ತಾಯಿ ಬಾಯಿಗೆ ಸದ್ಗುರು ಧ್ಯಾನವು ಹತ್ತಿ ಒಂದು ಚಮತ್ಕಾರವಾಯಿತು. ಅದನ್ನು ಹೇಳುವೆನು ಕೇಳಿರಿ. ಹುಬ್ಬಳ್ಳಿಯಲ್ಲಿರುವ ಸಿದ್ಧ ಸದ್ಗುರುವಿನ ಮೂರ್ತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ತಾಯಿ ಬಾಯಿಯು ಆ ರಾತ್ರಿ ಹಾಸಿಗೆಯ ಮೇಲೆ ಮಲಗಿಕೊಂಡಳು. ಆಗ ಸ್ವಪ್ನದಲ್ಲಿ ಆಕೆಯು ಪ್ರತ್ಯಕ್ಷ ಶ್ರೀ ಗುರುನಾಥನನ್ನು ಕಾಣುವಂಥವಳಾದಳು. ತನ್ನೆದುರಿಗೆ ಬರುವುದನ್ನು ನೋಡಿ ಆತನ ಹಸ್ತವನ್ನು ಹಿಡಿದು ಒಂದು ಆಸನದ ಮೇಲೆ ಕೂಡಿಸಿದಳು. ಸದ್ಗುರುವಿನ ವಿಶೇಷವಾದ ತೇಜೋಭರಿತ ರೂಪವನ್ನು ನೋಡಿದ ಕೂಡಲೇ ಬಹಳ ಆನಂದ ಉಂಟಾಗಿ ಹೇಗೆ ಸದ್ಗುರು ರೂಪವನ್ನು ಆ ಸಾಧುವು ವರ್ಣಿಸಿದ್ದನೋ ಅದೇ ಪ್ರಕಾರ ಕಂಡಳು. ಆ ದಿವ್ಯ ರೂಪವನ್ನು ತಾಯಿಯು ನೋಡಿ ತತ್ಕಾಲ ಆತನ ಪಾದಕ್ಕೆ ಬಿದ್ದಳು. ಆತನು ಆಕೆಯನ್ನು ಪ್ರೇಮದಿಂದ ಎಬ್ಬಿಸಿದನು. ಆಮೇಲೆ ತಾಯಿ ಬಾಯಿಯು ಪೂಜಾ ಸಾಮಗ್ರಿಗಳನ್ನು ತಂದು ಬಹುಪ್ರೇಮದಿಂದ ಸದ್ಗುರು ಪೂಜಾ ಮಾಡಿ, ನನ್ನ ಮೇಲೆ ಕೃಪೆ ಮಾಡಿ, ಇದೇ ಪ್ರಕಾರ ನಿತ್ಯದಲ್ಲಿಯೂ ದರ್ಶನ ಕೊಡುತ್ತಿರಬೇಕು, ಇದೇ ವರದಾನ ನನಗೆ ಕೊಡಬೇಕೆಂಬುದೇ ನನ್ನ ಪ್ರಾರ್ಥನೆ ಇರುತ್ತದೆ, ಇದರ ಹೊರತು ಬೇರೆ ಏನೇನೂ ಬೇಡುವುದಿಲ್ಲ ಎಂದು ಹೇಳಿದ್ದು ಕೇಳಿ ಸದ್ಗುರು ತಥಾಸ್ತು ಎಂದು ಹೇಳಿ ಅಂತರ್ಧನಾದನು. ಈ ಪ್ರಕಾರ ಸ್ವಪ್ನ ನೋಡಿ ತಾಯಿ ಬಾಯಿಯು ಅತ್ಯಂತ ಆನಂದಭರಿತಳಾದಳು. ಪ್ರಾತಃ ಕಾಲದಲ್ಲಿ ಎಚ್ಚರವಾದ ಕೂಡಲೇ ಎಲ್ಲರನ್ನ ಕರೆದು ತನ್ನ ಸ್ವಪ್ನ ವೃತ್ತಾಂತವನ್ನು ಹೇಳಿ, ಸದ್ಗುರುನಾಥನ ಮಹಿಮಾ ಏನು ನೋಡಿರಿ, ಅದು ವರ್ಣನಾತೀತವಾಗಿರುವುದು ಎಂದು ಬಹುಪ್ರೇಮದಿಂದ ಅಂದಳು. ಹೃದಯದಲ್ಲಿ ಅತ್ಯಂತ ಸದ್ಗುರು ಭಕ್ತಿಯು ಪೂರ್ಣವಾಗಿ ಕ್ಷಣ ಕ್ಷಣಕ್ಕೆ ಸಿದ್ಧಮೂರ್ತಿಯು ಧ್ಯಾನದಲ್ಲಿ ಹೊಳೆಯುತ್ತಿದ್ದು ಚಿತ್ತಕ್ಕೆ ಆನಂದವನ್ನುಂಟು ಮಾಡುತ್ತಿತ್ತು. ಎಲ್ಲರೂ ದರ್ಶನಕ್ಕೋಸ್ಕರ ಆತುರ ಪಡುತ್ತಿದ್ದರು. ಅದೇ ದಿವಸ ಗಾಡಿಯೊಳಗೆ ಕುಳಿತು ಸದ್ಗುರು ದರ್ಶನಕ್ಕೋಸ್ಕರವಾಗಿ ಪ್ರೇಮದಿಂದ ಆತನನ್ನು ಸ್ಮರಿಸುತ್ತಾ ಮರುದಿವಸ ಹುಬ್ಬಳ್ಳಿಗೆ ಬಂದು ಇಳಿದರು. ಹಿಂದಿನ ಅಧ್ಯಾಯದಲ್ಲಿ ಹೇಳಿತ್ತೇನೆಂದರೆ, ತುಕ್ಕಪ್ಪನ ಗೃಹದಲ್ಲಿ ಸಿದ್ಧರನ್ನು ಮಂಟಪದಲ್ಲಿ ಕೂಡಿಸಿ ಅವರ ಮುಂದೆ ಕೀರ್ತನ ನಡೆಯುತ್ತಿತ್ತು. ಇಲ್ಲಿಗೆ ಬಂದು ತಾಯಿ ಬಾಯಿಯು ಇಳಿದಳು. ಮಂಟಪದಲ್ಲಿ ಆ ದಿವ್ಯ ಮೂರ್ತಿಯನ್ನು ನೋಡಿ ತಾಯಿಗೆ ಮನಸ್ಸಿನಲ್ಲಿ ಹಿಡಿಸಲಾರದಂಥ ಆನಂದವಾಯಿತು. ಆಕೆಯು ಧಾವಿಸಿ ಆತನ ಚರಣಗಳ ಮೇಲೆ ಬಿದ್ದು ಅವನ್ನು ಗಟ್ಟಿಯಾಗಿ ಹಿಡಿದಳು. ಕಣ್ಣೊಳಗಿಂದ ಆನಂದಾಶ್ರುಪಾತವಾಗುತ್ತಿದ್ದು ಅದ್ಭುತವಾದ ಪ್ರೇಮ ಉಳ್ಳವಳಾಗಿ ಸದ್ಗುರು ಮುಖವನ್ನು ನೋಡುತ್ತಾ ನೋಡುತ್ತಾ ಎಷ್ಟು ನೋಡಿದರೂ ಸಾಕು ಅನಿಸಲಿಲ್ಲ.
ಆಗ ಸಿದ್ಧರು, ಇವತ್ತು ಯಾವಲ್ಲಿಂದ ಆಗಮನವಾಯಿತು ಎಂದು ಕೇಳಿದ್ದಕ್ಕೆ ತಾಯಿಬಾಯಿಯು, ನಾವು ಮುಂಬೈ ಊರಿನೊಳಗಿನವರು, ನಿಮ್ಮ ದರ್ಶನ ದೆಸೆಯಿಂದ ಬಂದಿರುವೆವು. ಸ್ವಪ್ನದಲ್ಲಿ ಬಂದು ನೀವು ದರ್ಶನವನ್ನು ಕೊಟ್ಟಿರಿ. ಆಗ ನಿಮ್ಮ ಪ್ರತ್ಯಕ್ಷ ದರ್ಶನಕ್ಕೋಸ್ಕರ ಮನಸ್ಸು ಬಹಳ ಉತ್ಕಂಠಿತವಾಗಿ ತತ್ಕಾಲ ಹೊರಟು ಬಂದೆವು ಎಂದು ನಮ್ರ ಭಾವದಿಂದ ಉತ್ತರ ಕೊಟ್ಟಳು. ಆಮೇಲೆ ಸದ್ಗುರುಗಳ ಪೂಜೆಯನ್ನು ನೋಡಿ ತಾಯಿಬಾಯಿಯು ಬಹಳ ಆನಂದಪಟ್ಟು, ಆಹಾ, ಸದ್ಗುರುವಿನ ಕೃಪೆ ಎಷ್ಟೆಂತ ವರ್ಣಿಸಲಿ, ಇಂತಹ ಪೂಜಾ ಕಾಲದಲ್ಲಿಯೇ ನಮ್ಮನ್ನು ಕರೆಸಿಕೊಂಡನು ಎಂದು ಗದ್ಗದಿತಳಾದಳು. ಭೋಜನವಾದ ಬಳಿಕ ತಾಯಿ ಮತ್ತು ಆಕೆಯ ಮಂದಿಯನ್ನು ಕೂಡಿಕೊಂಡು ಸದ್ಗುರುಗಳ ಮಠಕ್ಕೆ ಹೋಗುವಂಥವರಾದರು. ಸಿದ್ಧಾಶ್ರಮದಲ್ಲಿ ಕೆಲವು ದಿನ ಆನಂದದಿಂದ ವಾಸಿಸಿ ಸದ್ಗುರು ಆಜ್ಞೆಯನ್ನು ತೆಗೆದುಕೊಂಡು ತಾಯಿಬಾಯಿ ತನ್ನ ಮಂಡಳಿ ಸಮೇತ ತಮ್ಮೂರಿಗೆ ಹೋದಳು. ಅಂದಿನಿಂದ ಪ್ರತಿಯೊಂದು ಉತ್ಸವಕ್ಕೆ ತಾಯಿಬಾಯಿಯು ತನ್ನ ಮಕ್ಕಳು ಮರಿ ಎಲ್ಲರನ್ನ ಕರೆದುಕೊಂಡು ಮುಂಬಯಿಯಿಂದ ಹುಬ್ಬಳ್ಳಿಗೆ ಬರುತ್ತಿದ್ದಳು ಮತ್ತು ಅವರನ್ನೆಲ್ಲ ಸದ್ಗುರು ಪಾದಕ್ಕೆ ಹಾಕಿ ಕೃತಕೃತ್ಯತೆಯನ್ನು ಹೊಂದುತ್ತಿದ್ದಳು. ತಾಯಿ ಬಾಯಿಗೆ 3 ಮಂದಿ ಗಂಡು ಮಕ್ಕಳು. ಅವರ ಪೈಕಿ ಎರಡನೆಯವನಾದ ಪ್ರಭಾಕರನೆಂಬವನಿಗೆ ನಳಿನಿ ಎಂಬ ಪುತ್ರಿಯೂ ಇರುವಳು. ಒಮ್ಮೆ ಎಲ್ಲ ಮನೆ ಮಂದಿಯನ್ನು ಕೂಡಿಕೊಂಡು ತಾಯಿ ಬಾಯಿ ಹುಬ್ಬಳ್ಳಿಗೆ ಬಂದು ಸಿದ್ಧಾಶ್ರಮದಲ್ಲಿ ಉತ್ಸವ ದೆಸೆಯಿಂದ ಇರುತ್ತಿರುವಾಗ 7 ವರ್ಷ ವಯಸ್ಸಿನ ನಳಿನಿಗೆ ವಿಪರೀತವಾದ ಜ್ವರವು ಪೀಡಿಸಲಾರಂಭಿಸಿತು. 3 ದಿವಸಗಳವರೆಗೆ ಜ್ವರವು ಹೆಚ್ಚುತ್ತಾ ಹೋಗಿ ಮೂರನೇ ದಿವಸ ರಾತ್ರಿ ಹೊತ್ತಿಗೆ ಹುಡುಗಿಗೆ ಪ್ರಾಣಾಂತವಾಗುತ್ತದೆ ಎಂಬಂತೆ ಕಂಡುಬಂತು. ಔಷಧೋಪಾಯವು ಏನೇನೂ ಮಾಡಬಾರದೆಂದು ತಾಯಿ ಬಾಯಿಯು ಆಜ್ಞೆಯಾದ್ದರಿಂದ ಸದ್ಗುರುಗಳ ಪಾದದ ತೀರ್ಥ ವಿನಃ ಎರಡನೇದೇನೂ ನಳಿನಿಗೆ ಕೊಡುತ್ತಿದ್ದಿಲ್ಲ. ಈ ಸಮಯದಲ್ಲಿ ಸಿದ್ಧರು ಮಲಗಿ ನಿದ್ರಿಸುತ್ತಿದ್ದರು. ಆಗ ನಳಿನಿಯು ತಾಯಿಯು ಅಳುತ್ತಾ, ಹೇ ಸದ್ಗುರು ಮಾತೆಯೇ, ಹುಡುಗಿಯ ಪ್ರಾಣಾಂತ ಕಾಲ ಬಂತಲ್ಲ, ಏನು ಮಾಡಲಿ? ನಿನ್ನನ್ನು ಹೇಗೆ ಎಬ್ಬಿಸಲಿ? ನೀನು ಸರ್ವಾಂತರದಲ್ಲಿ ವ್ಯಾಪಿಸಿರುತ್ತಿ. ಈ ಕಾಲದಲ್ಲಿ ಬೇಗನೆ ಬಂದು ಈ ಹುಡುಗಿಯನ್ನು ಎಬ್ಬಿಸುವವನಾಗು ಎಂದು ಪ್ರಾರ್ಥಿಸುತ್ತಿರುವಾಗ ತಾಯಿ ಬಾಯಿಯು, ಸದ್ಗುರುರಾಯನೇ, ಸರ್ವರನ್ನು ನಿನ್ನ ಪಾದದ ಮೇಲೆ ಹಾಕಿರುತ್ತೇನೆ. ನಿನ್ನ ಬಿರುದು ವ್ಯರ್ಥವಾಗಿ ಹೋದೀತು. ಇದರ ಮೇಲೆ ನೀನು ಏನು ಮಾಡತಕ್ಕದ್ದು ಅದನ್ನೇ ಮಾಡು ಎಂದು ದೀನವಾಣಿಯಿಂದ ಅನ್ನುತ್ತಿದ್ದಳು. ಇತ್ತ ಸದ್ಗುರುಗಳು ನಿದ್ರೆಯೊಳಗಿಂದ ಎಚ್ಚೆತ್ತು ಬಹಳ ಗಡಿಬಿಡಿಯಿಂದ ಪಾದಗಳಿಗೆ ಜೋಡುಗಳನ್ನು ಹಾಕಿಕೊಂಡು ಮುಂಬಯಿಯವರು ಇಳಿದ ಸ್ಥಾನಕ್ಕೆ ಪ್ರಾಪ್ತರಾದರು. ಅವರು ಬರುವುದನ್ನು ತಾಯಿ ಬಾಯಿಯು ನೋಡಿ ತತ್ಕಾಲವೇ ಸಾಷ್ಟಾಂಗ ನಮನವನ್ನು ಮಾಡಿ, ಹೇ ದಯಾಳುವಾದ ಸದ್ಗುರುನಾಥನೇ, ನಿನಗೆ ಈ ಸಮಯದಲ್ಲಿ ಯಾರು ಎಬ್ಬಿಸಿರಬಹುದು ಎಂದು ಅಂದದ್ದು ಕೇಳಿ ಸಿದ್ಧರು, ನಿಮ್ಮ ಆರ್ತಸ್ವರವು ಕಿವಿಯಲ್ಲಿ ಬಿದ್ದ ಕೂಡಲೇ ನಾನು ಶೀಘ್ರವಾಗಿ ಬಂದೆನು. ನಳಿನಿಯು ಎಲ್ಲಿರುವವಳು? ಬೇಗನೆ ನನಗೆ ತೋರಿಸು ಎಂದು ನುಡಿದರು. ಸಿದ್ಧರಿಗೆ ಕೈ ಹಿಡಿದು ತಾಯಿ ಬಾಯಿಯು ನಳಿನಿಯ ಮಲಗಿದ್ದಲ್ಲಿ ಕರೆದುಕೊಂಡು ಬಂದಳು. ಆ ಹುಡುಗಿಯನ್ನ ಸದ್ಗುರುಗಳ ಕೃಪಾದೃಷ್ಟಿಯಿಂದ ನೋಡಿ, ನೀವು ಸ್ವತ್ತ ಚಿತ್ತದಿಂದಿರಿ, ಈಗಲೇ ನಳಿನಿಯು ನೆಟ್ಟಗಾಗುವಳು ಎಂದು ಅನ್ನುವಾಗ ತಾಯಿಯು ಆಕೆಯನ್ನು ಸಿದ್ಧರ ಪಾದದ ಮೇಲೆ ಹಾಕಿದಳು.
ಅನಂತರ ಸದ್ಗುರುಗಳು ಶಯನಕ್ಕೆ ತೆರಳಿದರು. ತಾಯಿ ಬಾಯಿಗೆ ಈಗ ಧೈರ್ಯ ಬಂತು. ಅಷ್ಟರಲ್ಲಿ ನಳಿನಿಯು ಎದ್ದು ಕೂತಿದ್ದು ನೋಡಿ ತಾಯಿಗೆ ಬಹಳ ಆನಂದವಾಯಿತು. ಇಂಥ ಸದ್ಗುರು ಮಹಾರಾಜರು ಭಕ್ತ ಕಾರ್ಯ ಮಾಡುವುದಕ್ಕೆ ಯಾವಾಗಲೂ ಜಾಗೃತರಾಗಿರುತ್ತಿರುವರು. ಭಕ್ತರ ಸುಖವೇ ಅವರ ಸುಖವು, ಭೇದ ಭಾವವೇ ಅವರಿಗಿರುವುದಿಲ್ಲ. ಈಗ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ತಾಯಿ ಬಾಯಿಯೇ ಭಕ್ತಿ, ಆಕೆಗೆ ದೈವಯೋಗದಿಂದ ಭೇಟಿಯಾದ ಸಾಧುವೇ ಸದ್ಗುರು. ಆ ಸದ್ಗುರುವಿಗೆ ಸದ್ಭಾವದಿಂದ ಶರಣು ಹೋಗುವುದರಿಂದ ಆತನು ಸಿದ್ಧ ಸ್ವರೂಪವನ್ನು ಆ ಭಕ್ತಿಗೆ ಬೋಧಿಸಿದನು. ಆಕೆಯು ಸ್ವಪ್ನವೆಂಬ ತುರಿಯಾವಸ್ಥೆಯೊಳಗೆ ಸಿದ್ಧ ರೂಪವನ್ನು ಕಂಡಳು. ಆಗ ಕಿಂಚಿತ್ ಮಾತ್ರ ಸ್ವರೂಪವನ್ನು ಕಂಡಿದ್ದರಿಂದ ಅದು ನಿತ್ಯದಲ್ಲಿಯೂ ನಿಕಟವಾಗಿರಬೇಕೆಂಬ ಉತ್ಕಂಠಿತ ಮನಸ್ಸಿನಿಂದ ಸದ್ಗುರುವನ್ನು ಪ್ರಾರ್ಥಿಸಿದಳು. ಆಗ ಸದ್ಗುರುವು ಭಕ್ತಿಯನ್ನು ನಿಶ್ಚಲ ಮನವೆಂಬ ಗಾಡಿಯಲ್ಲಿ ಕೂಡಿಸಿಕೊಂಡು ಶೀಘ್ರವಾಗಿ ಆತ್ಮಾಕಾರ ವೃತ್ತಿ ಎಂಬ ಹುಬ್ಬಳ್ಳಿಗೆ ಮುಟ್ಟಿಸಿದನು. ಆತ್ಮಾಕಾರ ವೃತ್ತಿಯೊಳಗೆ ಸ್ವಪ್ರಕಾಶನಾದ ಆತ್ಮನು ಸಹಜವಾಗಿ ಪ್ರಕಟನಾಗುತ್ತಾನೆ. ಆತನು ಭಕ್ತಿಯನ್ನು ನಿಜಾನಂದ ರೂಪ ರಾಜ್ಯದಲ್ಲಿ ಒಯ್ದು ಕೂಡಿಸುವರು. ಇಂಥ ಸದ್ಗುರು ರಾಜನನ್ನ ಜೀವಪ್ರಾಣ ಮಾಡಿ ಧ್ಯಾನಿಸುತ್ತಿದ್ದರೆ ಅಂತರ್ವಾಸಿಯಾಗಿರುವ ಆತನು ಪ್ರಕಟನಾಗಿ ಮುಮುಕ್ಷುವಿಗೆ ಜ್ಞಾನವನ್ನು ಕೊಡುವನು. ಈಗ ಎರಡನೇ ಕಥೆಯ ಲಕ್ಷ್ಯಾರ್ಥವೆಂದರೆ ನಳಿನಿ ಎಂಬ ಶಮೆಗೆ ಬಂದ ಜ್ವರವೇ ವಿಷಯಾಸಕ್ತಿಯು. ಅದರಿಂದ ಶಮೆಗೆ ಪ್ರಾಣಾಂತವಾಯಿತು. ಆಗ ಸದ್ಗುರು ದೇವನು ಧಾವಿಸಿ ಬಂದು ಕೃಪಾದೃಷ್ಟಿಯು ಅಮೃತ ವರ್ಷಿಸಿ ಅದರಿಂದ ವಿಷಯಾಸಕ್ತಿಯನ್ನು ನಾಶಿಸಿ ಸ್ವರೂಪದಲ್ಲಿ ಪ್ರಬೋಧವು ಮಾಡಿಸಿದನು. ದಯಾಘನನಾದ ಸಿದ್ಧ ಸದ್ಗುರುವಿಗೆ ನಮನ ಮಾಡಿದ ಮಾತ್ರದಿಂದ ಸರ್ವ ದುಃಖಗಳು ಹರಣವಾಗುವು ಮತ್ತು ಆತ್ಮಾನಂದವು ಪ್ರಕಟವಾಗಿ ಭವಭಯವು ಪೂರ್ಣವಾಗಿ ನಿರಸನವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 39ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಆತ್ಮೀಯರೇ, ಮುಂದಿನ ದಿನದಲ್ಲಿ ನಾಳೆಯ ದಿನ 40ನೇ ಅಧ್ಯಾಯವನ್ನು ತಿಳಿಯೋಣ. ಆತ್ಮೀಯರೇ, ತಮಗೆಲ್ಲರಿಗೂ ಶ್ರೀ ಸಿದ್ಧಾರೂಢರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಿ ತಮಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕರುಣಿಸಲಿ ಎಂದು ಆ ಒಂದು ಸಿದ್ಧಾರೂಢರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.